ಅತಿ ವೇಗವಾಗಿ ಸಾಧನೆ ಮಾಡಲು ಈ ನಿಯಮಗಳನ್ನು ಅನುಸರಿಸಿ. ಬೇಗನೆ ಎದ್ದೇಳಿ, ಸ್ನಾನ ಮಾಡಿ. 3 ಪುಸ್ತಕಗಳನ್ನು ಓದಿ ಹೊಸ ಆಲೋಚನೆಗಳನ್ನು ಅನುಸರಿಸಿ. ನಿಮ್ಮ ಪಕ್ಕದ ಉದ್ಯಮ ಅಂದರೆ ಸೈಡ್ ಬಿಸ್ನೆಸ್ ಅನ್ನು ಆರಂಭಿಸಿ. ನಿಮ್ಮ ಮೇಲೆ ಹೂಡಿಕೆ ಮಾಡಿ. ಪ್ರತಿದಿನ 30 ನಿಮಿಷ ವ್ಯಾಯಾಮ ಮಾಡಿ. ಆರೋಗ್ಯಕರ ಆಹಾರ ಸೇವಿಸಿ. ಕೃತಜ್ಞತೆಯನ್ನು ಅಭ್ಯಾಸ ಮಾಡಿ ಸಂತೋಷವಾಗಿರಿ. ನಿಮ್ಮ ವ್ಯಕ್ತಿತ್ವವನ್ನು ಈ ರೀತಿ ಮಾಡೋದರಿಂದ ಉತ್ತಮಗೊಳ್ಳುತ್ತದೆ. ಹೆಚ್ಚು ಕೇಳಿ, ಕಡಿಮೆ ಮಾತನಾಡಿ. ಚಿಂತೆ ಕಡಿಮೆ ಮಾಡಿ, ಶಾಂತವಾಗಿರಿ. ನಿಮ್ಮ ಗುರಿಯ ಮೇಲೆ ದೃಢವಾಗಿರಿ. ಪ್ರಾಮಾಣಿಕವಾಗಿ ಸಂಬಂಧ ಬೆಳೆಸಿರಿ. ಆರೋಗ್ಯಕ್ಕೆ ಪ್ರಾಮುಖ್ಯತೆ ನೀಡಿ. ಒತ್ತಡದಲ್ಲೂ ತಾಳ್ಮೆ ಕಾಪಾಡಿ. ನಿಮ್ಮ ಮನಃಶಾಂತಿಗೆ ಹೆಚ್ಚು ಗಮನ ಕೊಡಿ. ನಿಮ್ಮಲ್ಲಿ ಇರಬೇಕಾದ ಅಗತ್ಯವಾದ ವಿದ್ಯೆಗಳು. ಮಾನಸಿಕ ಶಾಂತಿಗೆ ಧ್ಯಾನ ಮಾಡಿ. ದೈಹಿಕ ಆರೋಗ್ಯಕ್ಕೆ ಆರೋಗ್ಯಕರ ಆಹಾರ ಮತ್ತು ಒಳ್ಳೆಯ ಹವ್ಯಾಸ ಇಟ್ಟುಕೊಳ್ಳಿ. ಭಾವನಾತ್ಮಕ ಶಕ್ತಿಗೋಸ್ಕರ ಭಾವನೆಗಳ ಸಮತೋಲನ ಕಾಪಾಡಿ. ಸಾಮಾಜಿಕ ಕೌಶಲ್ಯಕ್ಕಾಗಿ ಉತ್ತಮ ಸಂಬಂಧ ಬೆಳೆಸಿರಿ. ಆಧ್ಯಾತ್ಮಿಕತೆಯನ್ನು ಬೆಳೆಸಿಕೊಳ್ಳಲು ಜೀವನದ ಅರ್ಥವನ್ನು ಹುಡುಕಿ. ನಾಯಕತ್ವಕ್ಕಾಗಿ ಜನರನ್ನು ಪ್ರೇರೇಪಿಸಲು ಸಿದ್ಧರಿರಿ. ನೀವು ಅತ್ಯುತ್ತಮ ವ್ಯಕ್ತಿಯಾಗಬೇಕು ಅಂದರೆ ಈ ರೀತಿ ಮಾಡಿ. ಕಡಿಮೆ ಮಾತಾಡಿ, ಹೆಚ್ಚು ಕೆಲಸ ಮಾಡಿ. ಅತಿಯಾದ ಪದಗಳಿಗೆ ಬದಲಾಗಿ ಚಿಂತನೆಗಳಲ್ಲಿ ಮಗ್ನರಾಗಿರಿ. ತಪ್ಪುಗಳು ಸ್ಫೂರ್ತಿಯ ಮೂಲವಾಗಲಿ. ಹಿಂದಕ್ಕೆ ಸರಿಯದೆ ಮುಂದಕ್ಕೆ ಹೆಜ್ಜೆ ಇಡಿ. ಸಂಬಂಧಗಳಲ್ಲಿ ನಂಬಿಕೆ ಮತ್ತು ಗೌರವಗಳನ್ನು ರೂಢಿಸಿಕೊಳ್ಳಿ. ಅಗತ್ಯವಿದ್ದರೆ ವೈಯಕ್ತಿಕ ವಿಚಾರಗಳನ್ನು ಗುಪ್ತವಾಗಿಡಿ. ಪ್ರತಿ ಸಂದರ್ಭದಲ್ಲೂ ಸದೃಢ ಚಿಂತನೆಗಳನ್ನು ತೋರಿಸಿ. ಆರೋಗ್ಯ ಮತ್ತು ಜೀವನದ ಬಲಶಾಲಿ ನಿಯಮಗಳನ್ನು ಅನುಸರಿಸಿ. ನಿಮ್ಮ ವಿಚಾರಧಾರೆಯನ್ನು ವಿಸ್ತರಿಸಿ. ಜೀವನದಲ್ಲಿ ಈ ಮನೋವಿಜ್ಞಾನದ ಪಾಠಗಳನ್ನು ತಿಳಿದುಕೊಳ್ಳಲೇಬೇಕು. ಜಗಳದ ಸಮಯದಲ್ಲಿ ಮೌನವಾಗುವವರು ಜಗಳವನ್ನು ತಪ್ಪಿಸಲು ಇಚ್ಛಿಸುತ್ತಾರೆ. ಹೆಚ್ಚು ಹಾಸ್ಯ ಮಾಡುವವರು ತಮ್ಮ ನೋವನ್ನು ಮರೆಮಾಡುತ್ತಾರೆ. ಬೇರೆಯವರ ಕಣ್ಣಿಗೆ ಬಹಳ ಕಾಣಿಸಿಕೊಳ್ಳದೇ ಇರುವವರು ನಾಚಿಕೆ ಸ್ವಭಾವದವರು ಆಗಿರುತ್ತಾರೆ. ಸಂದೇಶಗಳನ್ನು ಮತ್ತೆ ಮತ್ತೆ ಓದುವವರು ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇರ್ತಾರೆ. ಸಣ್ಣ ವಿಷಯಗಳನ್ನು ಹೆಚ್ಚು ಯೋಚಿಸುವವರು ಕಾಳಜಿ ಮಾಡುವ ವ್ಯಕ್ತಿಗಳಾಗಿರ್ತಾರೆ.
ಪದಗಳಿಂದ ಸುಲಭವಾಗಿ ನೋವನ್ನು ಅನುಭವಿಸುವವರು ನಾಜೂಕಾದ ಹೃದಯವಂತರಾಗಿರ್ತಾರೆ. ನಿಮ್ಮ ಶಕ್ತಿ ಮತ್ತೆ ಹೆಚ್ಚಿಸಲು ಈ ಮಾರ್ಗಗಳನ್ನು ಅನುಸರಿಸಿ. ದೇಹದ ಶಕ್ತಿ ಕಡಿಮೆಯಾಗಿದೆಯಾ? ನೀರು ಕುಡಿಯಿರಿ. ಮನಸ್ಸು ಬೇಜಾರಾಗಿದ್ರೆ ಚಿಕ್ಕ ವ್ಯಾಯಾಮ ಮಾಡಿ. ದೇಹಕ್ಕೆ ದಣಿವಾಗಿದ್ರೆ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ. ಮನಸ್ಸಿನ ಮಾತುಗಳನ್ನು ಬರೆಯಿರಿ. ಆತ್ಮಶಕ್ತಿ ಕಡಿಮೆಯಾಗಿದ್ರೆ ನಿಸರ್ಗದ ಬಳಿ ಹೋಗಿ. ಟೆಕ್ನಾಲಜಿಯಿಂದ ದೂರ ಇರಿ. ಫಲಪ್ರದವಿಲ್ಲವೆಂದು ಭಾಸವಾಗುತ್ತಿದ್ದರೆ ನಿಮ್ಮ ಕೆಲಸದ ಸ್ಥಳವನ್ನು ಸ್ವಚ್ಛಗೊಳಿಸಿ. ಚಿಂತೆ ಜಾಸ್ತಿಯಾದರೆ ಕೃತಜ್ಞತೆಯ ಹವ್ಯಾಸ ಮಾಡಿ. ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಬದಲಾಯಿಸಿ. ಜೀವನದ ಕಠಿಣ ಸಂದರ್ಭದಲ್ಲಿ ಈ ಮಾತುಗಳು ಮಾರ್ಗದರ್ಶಕವಾಗಿರುತ್ತೆ. ಎಲ್ಲವೂ ತಾತ್ಕಾಲಿಕ, ನಿಮ್ಮ ಕಷ್ಟವೂ ಸಹ. ಜೀವನದಲ್ಲಿ ಮಹತ್ವದ್ದು ನಿಮ್ಮ ಮೇಲಿನ ಪ್ರೀತಿ. ನೀವು ಎಷ್ಟೊಂದು ಬಲಿಷ್ಠರಾಗಿದ್ದೀರಾ ನಿಮಗೇ ಗೊತ್ತಿಲ್ಲ. ತಿಳಿದುಕೊಳ್ಳಿ, ತೃಪ್ತಿಯಿಂದ ಬದುಕಿ. ನಿಮ್ಮಲ್ಲಿ ಇರೋದನ್ನ ನೀವು ಇಷ್ಟಪಡಿ. ಕಷ್ಟಗಳು ನಿಮ್ಮನ್ನ ಉತ್ತಮ ವ್ಯಕ್ತಿಯಾಗಿ ರೂಪಿಸುತ್ತವೆ. ಯಾವಾಗಲೂ ನಿಯಂತ್ರಣದಲ್ಲಿದ್ದು ನಿಮ್ಮ ಶಕ್ತಿಯನ್ನು ನಂಬಿ. ಕೆಲವೊಮ್ಮೆ ಹಳೆಯದನ್ನು ಕಳೆದು ಹೊಸತನಕ್ಕೆ ಸ್ಥಳ ನೀಡುವುದು. ನೀವು ಪ್ರೀತಿಯ ಪಾತ್ರರಾಗಿದ್ದೀರಿ. ನಿಮ್ಮ ಅಗತ್ಯ ಈ ಜಗತ್ತಿಗೆ ಇದೆ.